ಗ್ರೇಟರ್ ಬೆಂಗಳೂರು ವ್ಯಾಪ್ತಿ ಮತ್ತಷ್ಟು ವಿಸ್ತರಣೆಗೆ ಡಿಮ್ಯಾಂಡ್ ಹೆಚ್ಚಾಗ್ತಾ ಇದೆ. ತುಮಕೂರನ್ನು ಕೂಡ ಗ್ರೇಟರ್ ಬೆಂಗಳೂರಿಗೆ ಸೇರಿಸಲು ಬೇಡಿಕೆ ಬಂದಿದೆ. ಯಾಕಂದ್ರೆ ಬೆಂಗಳೂರಿನಿಂದ ಬರೀ ಎಪ್ಪತ್ತು ಕಿಲೋಮೀಟರ್ ದೂರ ಇದೆ ತುಮಕೂರು. ಈಗಾಗಲೇ ತುಮಕೂರು ವೇಗವಾಗಿ ಬೆಳೀತಾ ಇರುವಂತಹ ನಗರ ಆಗಿದೆ. ತುಮಕೂರನ್ನ ಗ್ರೇಟರ್ ಬೆಂಗಳೂರಿಗೆ ಸೇರಿಸಿ ಅಂತ ಹೇಳಿ ಪರಮೇಶ್ವರ್ ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ಸಾವಿರ ಎಕರೆಯಲ್ಲಿ ಇಂಡಸ್ಟ್ರಿಯಲ್ ಹಬ್ ಅಂತ ಮಾಡಿದ್ದಾರೆ.
ಗ್ರೇಟರ್ ಬೆಂಗಳೂರು ಅದರ ವ್ಯಾಪ್ತಿ ಮತ್ತಷ್ಟು ವಿಸ್ತರಣೆ ಮಾಡಬೇಕು ಅನ್ನುವಂಥ ಒತ್ತಾಯಗಳೀಗ. ಪರಮೇಶ್ವರ್ ಅವರು ಕೂಡ ಇಲ್ಲಿ ತಮ್ಮ ಸಾಮರ್ಥ್ಯದ ಮೂಲಕ ಅದನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದಾರೆ.
ಸಾವಿರ ಎಕರೆಯಲ್ಲಿ ಇಂಡಸ್ಟ್ರಿಯಲ್ ಹಬ್ ಅಂತ ಮಾಡಿದ್ದಾರೆ.
ತುಮಕೂರು ಕೂಡ ವೇಗವಾಗಿ ಬೆಳೀತಾ ಇರುವಂಥ ನಗರ. ಈಗಾಗಲೇ ಬೆಂಗಳೂರು ದಕ್ಷಿಣವನ್ನಾಗಿ ರಾಮನಗರ ಹೆಸರು ಮರುನಾಮಕರಣ ಮಾಡಿ ಅದನ್ನು ಕೂಡ ಒಳಗಡೆ ಎಳ್ಕೊಂಡ್ಬಿಟ್ರು. ಹಾಗಾಗಿ ನಮ್ಮದಾಗಿ ಬಿಡ್ತೀರಿ,
ಸಾವಿರ ಎಕರೆಯಲ್ಲಿ ಇಂಡಸ್ಟ್ರಿಯಲ್ ಹಬ್ ಅಂತ ಮಾಡಿದ್ದಾರೆ.
ಇದನ್ನು ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ತಂದರೆ ಅನುಕೂಲಗಳಾಗುತ್ತೆ ಅನ್ನುವಂಥ ಕಾರಣಕ್ಕೆ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಇಂಡಸ್ಟ್ರಿಯಲ್ ಆಗಿರ್ಬೋದು, ಅಭಿವೃದ್ಧಿ ಆಗಿರ್ಬೋದು, ಹೂಡಿಕೆ ಆಗಿರ್ಬೋದು, ಎಲ್ಲ ಆಯಾಮಗಳಲ್ಲೂ ಕೂಡ ಅವರು ಚರ್ಚೆಯನ್ನು ಮಾಡಿದ್ದಾರೆ. ಹಾಗಾದರೆ ಈ ಬೇಡಿಕೆಗೆ ಕಾರಣಗಳು ಏನು? ಪರಮೇಶ್ವರ್ ಆಗಿರ್ಬೋದು ಅಥವಾ ತುಮಕೂರಿಗರು ಈ ಡಿಮ್ಯಾಂಡನ್ನು ಇಡಲಿಕ್ಕೆ ಏನು ರೀಸನ್ನು? ಗ್ರೇಟರ್ ಬೆಂಗಳೂರು ವ್ಯಾಪ್ತಿ ರಾಮನಗರ ಜಿಲ್ಲೆಗೂ ಕೂಡ ವ್ಯಾಪಿಸ್ತಾ ಇದೆ. ಈಗಾಗಲೇ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಸೇರಿಕೊಂಡಿದೆ ರಾಮನಗರ. ಬೆಂಗಳೂರಿನಿಂದ ಅರವತ್ತು ಕಿಲೋಮೀಟರ್ ದೂರ ಇದೆ. ಅದನ್ನು ನೀವು ಸೇರಿಸ್ಕೊಂಡ್ರಿ ನಮ್ದು ಯಾಕೆ ಬಿಡ್ತೀರಿ? ನಮ್ದು ಎಪ್ಪತ್ತಿದೆ ಅಲ್ವಾ, ನಮ್ಮದು ಹಾಗಾದರೆ ಗ್ರೇಟರ್ ಸೇರಿಸಿ ಅಂಥೇಳಿ ಅವರು ಒತ್ತಾಯ. ಯಾಕಂದರೆ ಉತ್ತಮ ಸಾರಿಗೆ ಸಂಪರ್ಕವನ್ನು ಹೊಂದಿದೆ, ಎನ್ ಎಚ್ ಫೋರ್ ಹೈವೇ ಇದೆ, ಬೆಂಗಳೂರು ಸಬರ್ಬನ್ ರೈಲು ಯೋಜನೆ ಕೂಡ ಆಗ್ತಾ ಇದೆ, ಈಗಾಗಲೇ ಮೆಟ್ರೋ ವಿಸ್ತರಣೆಗೂ ಕೂಡ ಡಿಮ್ಯಾಂಡ್ it ಇಡಲಾಗಿದೆ. ದೊಡ್ಡ ವಸಂತ ನರಸಾಪುರ ಕೈಗಾರಿಕಾ ಪ್ರದೇಶ ತಲೆ ಎತ್ತಿದೆ, ನೂರಾರು ಕಂಪನಿಗಳು ಅಲ್ಲಿ ಬಂಡವಾಳ ಹೂಡಿಕೆ ಮಾಡ್ತಾ ಇದ್ದಾವೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ ಕ್ರೀಡಾಂಗಣಕ್ಕೆ ಶಂಕುಸ್ಥಾಪನೆ ಆಗಿದೆ. ಬೆಂಗಳೂರು ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೂ ಬೇಡಿಕೆ ಇದೆ. ಬೆಂಗಳೂರಿಂದ ಉತ್ತರಕ್ಕೆ ಹೋಗಬೇಕಾದ್ರೆ ಇಲ್ಲಿಂದಲೇ ಹೋಗಬೇಕು. ಹಾಗಾಗಿ ಉತ್ತರದ ಹೆಬ್ಬಾಗಿಲು ತುಮಕೂರು ನಗರ ಆಗಿದೆ. ಗ್ರೇಟರ್ ಬೆಂಗಳೂರಿಗೆ ಬೇಕಾದ ಅರ್ಹತೆ ಎಲ್ಲವೂ ಕೂಡ ತುಮಕೂರಿಗಿದೆ. ಹಾಗಾಗಿ ನಮ್ಮನ್ನು ಕೂಡ ಗ್ರೇಟರ್ ವ್ಯಾಪ್ತಿಗೆ ತನ್ನಿ ಅಂಥೇಳಿ ಗೃಹ ಸಚಿವ ಹಾಗೆ ತುಮಕೂರು ಉಸ್ತುವಾರಿ ಪರಮೇಶ್ವರರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ನೋಡಿ, ಬೆಂಗಳೂರಿಗೆಲ್ಲ ಯಾವ ನಗರ ಹತ್ರ ಇದಾವೋ ಅವೆಲ್ಲವೂ ಕೂಡ ಆರ್ಥಿಕವಾಗಿ ಸಬಲ ಆಗಿರ್ತವೆ. ಉದಾಹರಣೆಗೆ ನಾವು ನೋಡೋದಾದರೆ ಈಗ ಕನಕಪುರ, ರಾಮನಗರ, ಮಾಗಡಿ, ಬಿಡದಿ ಈ ಎಲ್ಲ ಭಾಗಕ್ಕೆ ಹೋಗಿ ನೋಡಿದರೆ ಗೊತ್ತಾಗುತ್ತೆ ನಮಗೆ ಯಾವ ಮಟ್ಟಿಗೆ ಆ ಪ್ರದೇಶಗಳು ಬೆಳೆದು ನಿಂತಿದ್ದಾವೆ ಅಂಥೇಳಿ. ಹಾಗಾಗಿನೇ ಈಗ ರಾಮನಗರವನ್ನು ಈ ವ್ಯಾಪ್ತಿಗೆ, ಗ್ರೇಟರ್ ವ್ಯಾಪ್ತಿಗೆ ಸೇರಿಸಿದ್ದೀರಿ. ನಮ್ಮದು ಎಪ್ಪತ್ತು ಕಿಲೋಮೀಟ್ರ್ ಇದೆ, ನಾವು ಎಲ್ಲ ಸೌಲಭ್ಯಗಳನ್ನು ಒಳಗೊಂಡಿದ್ದೀವಿ, ನಮ್ಮಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗೋ ಸಾಧ್ಯತೆ ಇದೆ, ಮೆಟ್ರೋ ಕೂಡ ಬರೋದಿದೆ, ಹಾಗೆ ಸಬರ್ಬನ್ ರೈಲು ಜೊತೆಗೆ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಎನ್ ಎಚ್ ಫೋರ್ ಇದೆ, ಇನ್ನೇನು ಕಡಿಮೆ ಆಗಿದೆ ನಮಗೆ, ನಮ್ಮನ್ನು ಕೂಡ ಸೇರಿಸ್ಬಿಡಿ, ಅಭಿವೃದ್ಧಿಗೂ ಕೂಡ ನಮಗೆ ಅನುಕೂಲ ಆಗುತ್ತೆ ಅನ್ನುವಂಥ ಒತ್ತಾಯ ಅವರದು.
ಸಬರ್ಬನ್ ಆಗಬೇಕು ಅಂತ ಕೂಡ ಒಂದು ನಡೀತಾ ಇದೆ. ಅದು ಆಗಲಿ, ಏನು ಸಬರ್ಬನ್ ಆಗಿ ಮೆಟ್ರೋ ಆಗಬಾರ್ದು ಅಂತ ಏನಿಲ್ಲ. ಸಬರ್ಬನ್ನು ಆಗ್ಬೋದು, ಮೆಟ್ರೋನೂ ಆಗ್ಬೋದು. ಅದು ತುಮಕೂರು ಭಾಳ ಅತಿ ವೇಗವಾಗಿ ಬೆಳೀತಾ ಇದೆ. ಈಗ ನಮಗೆ ಇಪ್ಪತ್ತು ಸಾವಿರ ಎಕರೆಯಲ್ಲಿ ಇಂಡಸ್ಟ್ರಿಯಲ್ ಹಬ್ ಅಂತ ಮಾಡಿದ್ದಾರೆ, ಅದು ಬೆಳೀತಾ ಇದೆ. ಆಮೇಲೆ ಜನ ಭಾಳ ಜನ ಈಗ ತುಮಕೂರನ್ನು ವಿಸ್ ವಿಸ್ತರಣೆ ಮಾಡಬೇಕು, ಬೆಂಗಳೂರನ್ನ ಯಾವ ರೀತಿ ವಿಸ್ತರಣೆ ಮಾಡಿದ್ದಾರೆ ಆ ರೀತಿ ವಿಸ್ತರಣೆ ಮಾಡಬೇಕು ಅಂತೇಳಿ ಅದನ್ನು ಕೂಡ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ನಡೀತಾ ಇದೆ, ಸ್ಟಡಿ ಮಾಡ್ತಾ ಇದ್ದೀವಿ.
ಗ್ರೇಟರ್ ತುಮಕೂರು ಕೂಡ ನೀವು ಮನವಿ ಮಾಡಿ.
ಹಾಂ, ಗ್ರೇಟರ್ ತುಮಕೂರು ಈಗೇನು ಮ ರಾಮನಗರನ ಬೆಂಗಳೂರು ದಕ್ಷಿಣ ಅಂತ ಮಾಡಿದ್ದಾರೆ, ಅದನ್ನು ಗ್ರೇಟರ್ ಬ್ಯಾಂಗ್ಳೂರು ಸೇರಿಸ್ಕೊಂಡಂಗೆ. ನಾವು ತುಮಕೂರು ಕೂಡ ಎಪ್ಪತ್ತೇ ಕಿಲೋಮೀಟ್ರ್ ಇರೋದು, ನಮ್ಮನ್ನು ಕೂಡ ಬೆಂಗಳೂರಿಗೆ ಸೇರಿಸ್ಕೊಂಡ್ರೆ ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೆಯದಾಗುತ್ತೆ ಅಂಥೇಳಿ ನಾವು ಕೂಡ ಅದನ್ನು ಪ್ರಸ್ತಾವನೆಯನ್ನು ಕೊಡ್ತೇವೆ. ಸರ್,
ಹೇಮಾವತಿ ಗಲಾಟೆ ಕಂಟ್ರೋಲಿಗೆ ಬಂತ ಸರ್?
ಸಬರ್ಬನ್ ಆಗಬೇಕು ಅಂತ ಕೂಡ ಒಂದು ನಡೀತಾ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಫೋನ್ ಸಂಪರ್ಕದಲ್ಲಿ. ಶಿವಕುಮಾರ್, ಈಗ ರಾಮನಗರವನ್ನ ಬೆಂಗಳೂರು ದಕ್ಷಿಣ ಮಾಡಿದ್ದು ಆಯಿತು, ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಸೇರಿಸಿದ್ದು ಆಯಿತು. ಈಗ ತುಮಕೂರಿಗೆ ಬೇಡಿಕೆ ಹೆಚ್ಚಾಗ್ತಾ ಇದೆ. ಅಂದ್ರೆ ಪರಮೇಶ್ವರ್ ಅವರ ಈ ಒತ್ತಡದ ಹಿಂದಿನ ಲೆಕ್ಕಾಚಾರಗಳು ಏನೇನಿದಾವೆ ಅಂತ ಅಂದ ಆರ್ಥಿಕವಾಗಿ ಕೂಡ ಸಬಲ ಆಗಬೇಕು, ಅದರ ಜೊತೆಗೆ ವೇಗವಾಗಿ ಬೆಳಿಬೇಕು ಅನ್ನುವಂಥ ಉದ್ದೇಶನ ಜನರ ಅಭಿಪ್ರಾಯ ಕೂಡ ಇದೇ ಆಗಿದೆ ಹೇಗೆ?
ಪ್ರಭು, ಆ, ಇವತ್ತು ಗ್ರೇಟರ್ ಬೆಂಗಳೂರಿಗೆ ತುಮಕೂರು ಕೂಡ ಸೇರಿಸಬೇಕು ಅಂತೇಳಿ ಸ್ವತಃ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಬಹಿರಂಗವಾಗಿ ಬೇಡಿಕೆಯನ್ನ ಇಟ್ಟಿದ್ದಾರೆ. ಯಾಕೆಂದ್ರೆ ಹಿಂದೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿ ಮಾಡ್ಬೇಕು ಅನ್ನುವಂತ ಚರ್ಚೆ ಬಂದಂತ ಸಂದರ್ಭದಲ್ಲೂ ಕೂಡ ತುಮಕೂರು ಭಾಗದಲ್ಲಿ ನೀವು ಮಾಡಿ ಸುಮಾರು ಇಪ್ಪತ್ತು ಸಾವಿರ ಎಕರೆ ನಾವು ಜಮೀನನ್ನ ಅದಕ್ಕೆ ಮೀಸಲು ಇಡ್ತೇವೆ ಅನ್ನುವಂತ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ರು. ಆದ್ರೆ ತುಮಕೂರು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ, ಹಾಗಾಗಿ ನಾವು ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಸರ್ಕಾರದಲ್ಲಿ ಚರ್ಚೆಗಳು ಕೂಡ ಆಗಿತ್ತು. ಆದ್ರೆ ಇನ್ನೂ ಫೈನಲ್ ಆಗಿಲ್ಲ, ಎಲ್ಲಿ ಮಾಡ್ಬೇಕು ಅನ್ನುವಂಥದ್ದು ಇನ್ನೂ ಫೈನಲ್ ಆಗಿಲ್ಲ. ಸೊ ಇದೆಲ್ಲ ಒಂದ್ ಕಡೆ ಪರಮೇಶ್ವರ್ ಅವ್ರಿಗೆ ಅಸಮಾಧಾನಕ್ಕೂ ಕೂಡ ಕಾರಣ ಆಗಿರ್ಬೋದು. ಡಿ ಕೆ ಶಿವಕುಮಾರ್ ಅವರು ಪ್ರತಿಯೊಂದನ್ನು ತೆಗೆದುಕೊಂಡು ಅವರ ಭಾಗಕ್ಕೆ ಹಾಕೊಳ್ತಾ ಇದ್ದಾರೆ, ಆ ಭಾಗದಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೆ, ನಮ್ಮ ಭಾಗಕ್ಕೆ ಎಲ್ಲ ಒಂದು ಕಡೆ ಹಿನ್ನಡೆ ಆಗ್ತಾ ಇದೆ ಅನ್ನುವಂತ ಅಸಮಾಧಾನ ಏನಾದ್ರೂ ಬಂದಿದೆಯೇನೋ ಗೊತ್ತಿಲ್ಲ. ಬಟ್ ಇವತ್ತು ಅವರ ಹೇಳಿಕೆಯನ್ನು ನೋಡಿದಾಗ ಆ, ಬಹುತೇಕವಾಗಿ ಆ ಒಂದ್ ರೀತಿ ನಾವೇನ್ ಕಮ್ಮಿ ಇದ್ದೀವ, ನಮಗೂ ಕೂಡ ಮಾಡಿ ಅನ್ನುವಂತ ನಿಟ್ಟಿನಲ್ಲಿ ಅವರು ಹೇಳಿದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ತುಮಕೂರು ಬೆಂಗಳೂರಿನಿಂದ ಕೇವಲ ಎಪ್ಪತ್ತು ಕಿಲೋಮೀಟರ್ ದೂರ, ಮೆಜೆಸ್ಟಿಕ್ ನಿಂದ ತುಮಕೂರು ಬಸ್ ಸ್ಟ್ಯಾಂಡ್ಗೆ ಎಪ್ಪತ್ತು ಕಿಲೋಮೀಟರ್ ಇದೆ. ಆದ್ರೆ ಬೆಂಗಳೂರು ವಿಸ್ತರಣೆ ಈಗಾಗಲೇ ನೆಲಮಂಗಲದವರೆಗೆ ಆಗಿದೆ, ಸುಮಾರು ಮೂವತ್ತು ಕಿಲೋಮೀಟರ್ ಬೆಂಗಳೂರು ಈಗಾಗಲೇ ವಿಸ್ತರಣೆ ಆಗಿದೆ. ಅಲ್ಲಿಂದ ನಿಮ್ಗೆ ನಲವತ್ತು ಕಿಲೋಮೀಟರ್ ಮುಂದೆ ಹೋಗಿದ್ದೆ ಆದ್ರೆ ತುಮಕೂರು ನಗರ ಸಿಗತ್ತೆ, ತುಮಕೂರು ಮಹಾನಗರ ಪಾಲಿಕೆಯಾಗಿದೆ. ಗ್ರೇಟರ್ ಬೆಂಗಳೂರಿಗೆ ಅದನ್ನ ತಂದಿದ್ದೆ ಆದ್ರೆ ಮತ್ತಷ್ಟು ಡೆವಲಪ್ಮೆಂಟ್ ಆಗತ್ತೆ. ಸುಮಾರು ನಮ್ಮಲ್ಲಿ ಇಪ್ಪತ್ತು ಸಾವಿರ ಎಕರೆ ಇಂಡಸ್ಟ್ರಿಯಲ್ಲಿ ಈಗಾಗಲೇ ಪ್ರಾರಂಭವಾಗಿದೆ. ಇಡೀ ದೇಶದಲ್ಲೇ ದೊಡ್ಡ ಇಂಡಸ್ಟ್ರಿಯಲ್ ಕೈಗಾರಿಕಾ ಹಬ್ ಇಲ್ಲಿ ಆಗ್ತಾ ಇದೆ. ಮೆಟ್ರೋ ಸಂಪರ್ಕಕ್ಕೂ ಕೂಡ ಈಗಾಗಲೇ ಡಿಮ್ಯಾಂಡ್ ಆಗ್ತಾ ಇದೆ. ಡಿ ಪಿ ಆರ್ ಕೂಡ ಪ್ರಕ್ರಿಯೆಯಲ್ಲಿದೆ. ಸಬರ್ಬನ್ ಯೋಜನೆ ಕೂಡ ತುಮಕೂರಿಗೆ ಬರ್ತಾ ಇದೆ. ಇಲ್ಲಿ ಎನ್ ಎಚ್ ಫೋರ್ ಕೂಡ ಇದೇ ರೋಡಿನಲ್ಲಿ ಹಾದು ಹೋಗಿರೋದ್ರಿಂದ ಜಿಲ್ಲೆಯಲ್ಲೇ, ಜೊತೆಗೆ ಉತ್ತರ ಕರ್ನಾಟಕದ ಭಾಗದ ಭಾಗಗಳಿರ್ಬೋದು ಅಥವಾ ಉತ್ತರ ಭಾರತದ ಕಡೆ ನೀವು ಪ್ರಯಾಣವನ್ನ ಬೆಳೆಸಬೇಕಾದ್ರೆ ತುಮಕೂರು ಹೆಬ್ಬಾಗಿಲಾಗಿರತ್ತೆ. ಹಾಗಾಗಿ ಬೆಂಗಳೂರಿನ ಜನದಟ್ಟಣೆಯನ್ನು ಕೂಡ ಕಡಿಮೆ ಮಾಡ್ಬೋದು. ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ತುಮಕೂರನ್ನ ಸೇರಿಸಿದ್ದೇ ಆದ್ರೆ ಮತ್ತಷ್ಟು ಸಮಗ್ರವಾಗಿ ಅಭಿವೃದ್ಧಿ ಆಗತ್ತೆ, ಜನದಟ್ಟಣೆ ಕೂಡ ಬೆಂಗಳೂರಿನಲ್ಲಿ ಕಡಿಮೆ ಆಗತ್ತೆ ಅನ್ನುವಂತ ಉದ್ದೇಶ ಕೂಡ ಪರಮೇಶ್ವರ್ ಅವ್ರದ್ದು ಇರ್ಬೋದು. ಈಗಾಗಲೇ ಅವರು ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಅದಕ್ಕೆ ಬೇರೆ ಬೇರೆ ನಾಯಕರು ಕೂಡ ಈಗಾಗಲೇ ಡಿಮ್ಯಾಂಡ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಆ ಮುಂದಿನ ಸಂಪುಟ ಸಭೆಯಲ್ಲೂ ಕೂಡ ಇದನ್ನ ಪ್ರಸ್ತಾಪ ಇಡುವಂತ ಒಂದು ನಿರ್ಧಾರವನ್ನ ಪರಮೇಶ್ವರ್ ಅವರು ಮಾಡಿದ್ದಾರೆ ಪ್ರಭು. ಸೊ ಯಾಕೆಂದ್ರೆ ಎಲ್ಲ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಟಾಂಟ್ ಕೊಡುವಂತ ನಿಟ್ಟಿನಲ್ಲಿ ಪರಮೇಶ್ವರ್ ಅವರು ಇದನ್ನ ಪ್ರಯೋಗ ಮಾಡದಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಗ್ರೇಟರ್ ಬೆಂಗಳೂರನ್ನ ಮಾಡಿ ಈಗ ರಾಮನಗರ ಜಿಲ್ಲೆಯ ಹಲವು ಪ್ರದೇಶಗಳನ್ನ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ತರ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್. ಯಾಕೆಂದ್ರೆ ನೀವು ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಬಂದಿದ್ದೆ ಆದ್ರೆ ಸಮಗ್ರವಾಗಿ ರಿಯಲ್ ಎಸ್ಟೇಟ್ ಅಭಿವೃದ್ಧಿ ಆಗತ್ತೆ, ಅಲ್ಲಿರುವಂತಹ ಭೂಮಿಗೆ ನಾಲ್ಕೈದು ಪಟ್ಟು ದರ ಹೆಚ್ಚಾಗತ್ತೆ, ಇಂಡಸ್ಟ್ರಿಯಲ್ಗಳು ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲಿ ಇನ್ವೆಸ್ಟ್ ಹೂಡಿಕೆಗೆ ಬರುತ್ತೆ, ವಿಶ್ವಮಟ್ಟದಲ್ಲಿರುವಂತಹ ಉದ್ಯಮಿಗಳು ಕೂಡ ಆ ಕಡೆ ಬರ್ತಾರೆ ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಈಗ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ರಾಮನಗರ ಜಿಲ್ಲೆಯ ಹಲವು ಪ್ರದೇಶಗಳನ್ನ ಸೇರಿಸ್ತಾ ಇದ್ದಾರೆ. ಹಾಗಾಗಿ ತುಮಕೂರನ್ನು ಕೂಡ ಅದೇ ರೀತಿಯಾಗಿ ನೀವು ಸೇರಿಸಿ ಮತ್ತಷ್ಟು ನಾವು ಕೂಡ ಡೆವಲಪ್ ಆಗ್ತೀವಿ ಅನ್ನುವಂಥದ್ದು ಪರಮೇಶ್ವರ್ ಅವರ ಇಚ್ಛೆ ಇದ್ದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಡಿಮ್ಯಾಂಡ್ ಅನ್ನ ಈಗ ಶುರು ಮಾಡಿದ್ದಾರೆ. ಮುಂದಿನ ಕ್ಯಾಬಿನೆಟ್ ಸಭೆಯಲ್ಲಿ ಇದನ್ನ ಪ್ರಸ್ತಾಪ ಮಾಡುವ ಸಾಧ್ಯತೆಗಳು ಕೂಡ ಇದೆ Prabhu.
Okay, thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ.